ಮುಡಾದಲ್ಲಿ ಅಕ್ರಮವಾಗಿ ಪಡ್ಕೊಂಡಿರುವಂತಹ ನಿವೇಶನಗಳನ್ನು ವಾಪಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯ ಮುಂದೆ ಬಂದು ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಹೇಳಿ ಮುಡಾದ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ನಟರಾಜ್ ಅವರು ಬಿಜೆಪಿಯ ಕಾರ್ಪೊರೇಟರ್ MC Ramesh ಅವರಿಗೆ ನೇರವಾಗಿ ಸವಾಲನ್ನು ಹಾಕಿದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತೀನಿ. ಸರ್, MC Ramesh ಅವರು ಅಕ್ರಮವಾಗಿ ನಿವೇಶನಗಳ ಪಡ್ಕೊಂಡಿರೋದು ನಿಜನಾ? ಅದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಂಗೆ ತಮ್ಮ ಡಾಕ್ಯುಮೆಂಟ್ಗಳಿದಾವ?
ಖಂಡಿತ ಇದೆ ಸರ್. ಅವರು ನಿಯಮ ಏನು ಹೇಳುತ್ತೆ, 50-80ರ ಮೇಲೆ ನಿವೇಶನ ನೀಡಬಾರ್ದು 50-50ನಲ್ಲಿ ಅಂತ ಹೇಳುತ್ತೆ. ಮೇಲಾಗಿ ಇದು 94ರ ಒಂದು ಇದು ಏನು ಅಕ್ವಿಜೇಷನ್ನು. ಸೊ ಇಂಥ ಒಂದು ಅಕ್ವಿಜೇಷನಲ್ಲಿ ಈಗಾಗಲೇ ಹಣ ಪಡೆದು ಒಂದು ತಗೊಂಡಿರೋಂಥದ್ದನ್ನ ಆ ರೈತನಿಗೆ ತಲೆ ಕೆಡಿಸಿ ಅವನಿಗೆ ಸ್ವಲ್ಪ ಆಮಿಷ ಕೊಟ್ಟು ಇವರು ಕಾನೂನು ಬಾಹಿರವಾದ ಕೆಲಸ ಮಾಡಿದ್ದಾರೆ. ಎಲ್ಲದಕ್ಕಿಂತ ವಿಷಾದ ಅಂದರೆ, ಒಬ್ಬರು ತತ್ವನಿಷ್ಠೆಯನ್ನು ಹೇಳ್ತಾ ಇದ್ದಂಥ ವ್ಯಕ್ತಿ, ನನಗೆ ತೀರಾ ಪರಿಚಿತ ವ್ಯಕ್ತಿ, ಅವರ ಮಾತು ನೀತಿ ಎಲ್ಲ ಸಿದ್ಧಾಂತದ ಪ್ರಕಾರನೇ ಇರ್ತಿತ್ತು. ನನ್ನ ಹೋರಾಟಕ್ಕೆ ಯಾವಾಗಲೂ ನಾನು ಬೆಂಬಲ ಕೊಡ್ತೀನಿ, ನಾನು ಅಲ್ಲಿ ನಿಮ್ಮನ್ನ ಕರ್ಕೊಂಡೋಗಿ ಅಲ್ಲಿ ಮಾಡಿಸ್ತೀನಿ, ಇಲ್ಲಿ ಬೆಂಬಲ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದಂಥ ವ್ಯಕ್ತಿನೇ ಒಂದು ಈ ಥರದ್ದು ಒಂದು ಅವ್ಯವಹಾರ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಸಮಾಜ ಎಲ್ಲೋಗ್ತಾ ಇದೆ ಅಂತ ನಮಗೇನೆ ಬೇಸರ ಆಗ್ತದೆ.
ಅಂದ್ರೆ ಹೇಳೋದು ವೇದ ಅಂತ, ತಿನ್ನೋದು ಬದನೆಕಾಯಿ ಅಂತನಾ?
ಹೌದು, ಖಂಡಿತ ಸರ್, ಖಂಡಿತ ಆಗಿದೆ. ಇವರು ಬೆಂಗಳೂರಿಂದ ಮೈಸೂರಿಗೆ ಬರುವಂಥ ಒಂದು ಏನು ಕಾರ್ಯಕ್ರಮ ಇತ್ತು ಮೂಡ ಪರವಾಗಿ, ಆ ಪರವಾಗಿ ಕ್ರಿಯಾಶೀಲವಾಗಿ ಓಡಾಡಿದ್ದಾರೆ. ಇಂಥ ಒಂದು ವ್ಯಕ್ತಿಗಳು ಈ ರೀತಿ ಮಾಡಿದ್ದಾರೆ ಅಂತ ಅಂದಮೇಲಾದ್ರೂ ಆ ಪಕ್ಷದ ನೇತಾರರಾದ ವಿಜೇಂದ್ರ ಅವರು ಮತ್ತು ಮೈಸೂರಿನ ನಮ್ಮ ಕೌಟಿಲ್ಯ ರಘು ಅವರು ಮತ್ತು ಶ್ರೀವತ್ಸ ಅವರು ನಿರಂತರವಾಗಿ ಪ್ರಾಧಿಕಾರನ ಉಳಿಸ್ಬೇಕು ಅಂತ ಹೋರಾಡ್ತಾ ಇರುವಂಥ ನಮ್ಮ ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಅವರು ಅವರಿಗೆ ಬುದ್ಧಿ ಹೇಳಿ ಈ ನಿವೇಶನವನ್ನು ಕೂಡಲೇ ಕೊಡಬೇಕು. ಏಕೆಂದರೆ ಇದು ಅವರ ಏನು ಈಗ ಒಂದು ಸಾಮಾಜಿಕವಾಗಿ ಹೋರಾಡ್ತಾ ಇದ್ದಾರೆ, ತತ್ವ ಏನು ಹೋರಾಡ್ತಾ ಇದ್ದಾರೆ, ಆ ತತ್ವಕ್ಕೆ ವಿರುದ್ಧವಾದಂಥ ಒಂದು ಪ್ರಕ್ರಿಯೆ ಇದು. ಇದನ್ನು ಅವರು ಕಡಾಖಂಡಿತವಾಗಲಿ ಮುತುವರ್ಜಿ ವಹಿಸ್ಕೊಂಡು ಮಾಡಿಸ್ಬೇಕು. ಇಲ್ಲ ಅಂತಂದರೆ ಸುಮ್ಮನೆ ಹೋರಾಟ ನೆಪ ಮಾತ್ರಕ್ಕೆ ತಮ್ಮಲ್ಲೇ ಉಳುಕಿಟ್ಕೊಂಡು ಬೇರೆಯವರು ಉಳುಕು ತೋರಿಸ್ತಾ ಇದ್ದಾರೆ ಅನ್ನೋ ಮಾತು ಸರ್ವರಹಿತವಾಗಿ ಬಂದ್ಬಿಡುತ್ತೆ. ಆದ್ದರಿಂದ ದಯಮಾಡಿ ಅವರು ಕೂಡಲೇ ಅವರು ಇವರ ಒಂದು ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಕೊಡಬೇಕು. ನಾವು ಸಹ ಅವ್ರನ್ನ ಮನೆಗೆ ಹೋಗಿ ಮನವಿಯನ್ನು ಸಲ್ಲಿಸ್ತೀವಿ. ಅನ್ನೋ ಮನವಿಯನ್ನು ಅವರು ಒಪ್ಪದೆ ಹೋದರೆ ನೀವು ವಾಪಸ್ಸು ಕೊಡಿ, ಇದನ್ನು ಈ ಥರ ಅನ್ಯಾಯ ಆಗಿದೆ, ನೀವು ಅಕ್ರಮವಾಗಿ ತಗೊಂಡಿದ್ದೀರಿ, ವಾಪಸ್ ಕೊಡಿ ಅಂತ ನಾವು ಕೇಳ್ತೀವಿ.
ಏನು ಮನವಿ ಸಲ್ಲಿಸ್ತೀರಿ?
ಅವರು ಅದನ್ನು ಕೊಡಲು ನಿರಾಕರಿಸಿದ್ರೆ ಅಥವಾ ಬಂಡತನ ತೋರಿಸಿದ್ರೆ ಆ ಬಂಡತನನ್ನು ಸವಾಲಾಗಿ ತಗೊಂಡು ಅವ್ರ ಮನೆ ಮುಂದೆ ನಾವು ನಿವೃತ್ತ ನೌಕರರು ಮತ್ತು ಹಾಲಿ ನಮ್ಮ ಏನು ಹಿತೈಷಿ ಪ್ರಾಧಿಕಾರದ ಹಿತೈಷಿ ನಾಗರಿಕರು ಸೇರಿ ನಾವು ಧರಣಿಯನ್ನು ಮಾಡ್ತೀವಿ.
ಅಂದ್ರೆ ಅವ್ರು ವಾಪಸ್ ಕೊಡೋ ತನಕ ತಮ್ಮ ಹೋರಾಟ ನಿಲ್ಲೋದಿಲ್ಲ?
ನಿಲ್ಲೋದಿಲ್ಲ ಸರ್, ನಿಲ್ಲೋದಿಲ್ಲ. ಮೇಲ್ಪಂಕ್ತಿ ಆಗಲಿ. ಈಗ ಅವರು ತಪ್ಪು ತಪ್ಪು ಅಂತ ಹೇಳ್ತಾ ಇರೋ ಪಕ್ಷದವರು ಅವರು ಕೊಡಬೇಕಲ್ವಾ? ಕೊಡದೆ ಹೋದರೆ ಅವ್ರು ಹೇಳಿದ್ಕೂ ಅವ್ರ ಕ್ರಿಯೆಗೂ ಸಾಮ್ಯತೆಯಲ್ಲಿರುತ್ತೆ.
ನಡೆಗೂ ನುಡಿಗೂ ಸಾಕಷ್ಟು ವ್ಯತ್ಯಾಸ ಆಗ್ಬಿಡುತ್ತೆ ಹಾಗಾದ್ರೆ.
ಹೌದು ಸರ್, ಖಂಡಿತ ವ್ಯತ್ಯಾಸ ಆಗ್ತದೆ. ಆದ್ದರಿಂದ ಮೇಲಾಗಿ ಮೇಲಿನವ್ರಿಗೆ ಮುಖಭಂಗ ಆಗುತ್ತೆ. ಇವತ್ತಿಂದ ಈ ಏನು ಇದುವರೆಗೂ ಜರ್ಜರಿತವಾಗಿ ಕಷ್ಟ ಅನುಭವಿಸಿದ್ರು ಅವರೆಲ್ಲ ವಾಪಸ್ ಬೀಳ್ತಾರೆ. ಆದ್ದರಿಂದ ಇವತ್ತೇ ಅವ್ರು ಕೊಟ್ಬಿಟ್ರೆ ತುಂಬ ಒಳ್ಳೆಯದು.
Thank you sir. ಇದಿಷ್ಟು ನಟರಾಜ್ ಅವರ ಅಭಿಪ್ರಾಯ ಆಗಿತ್ತು. ಅಂದರೆ ಅವರು ಅಕ್ರಮವಾಗಿ ನಿವೇಶನಗಳನ್ನು ಪಡ್ಕೊಂಡಿದ್ದಾರೆ. ಅವರು ಕೂಡಲೇ ಈಗ ಸಿದ್ದರಾಮಯ್ಯನವರು ವಾಪಸ್ ಕೊಟ್ಟಾಗೆ ಅವರು ಕೂಡ ವಾಪಸ್ ಕೊಡಬೇಕು. ಇದಕ್ಕೆ ಸಂಬಂಧಪಟ್ಟಾಗ ನಾವು ಮನವಿ ಕೊಡ್ತೀವಿ, ಮನವಿಗೂ ಜಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಅವ್ರ ಮನೆ ಮುಂದೆ ಧರಣಿ ಮಾಡ್ತೀವಿ ಅನ್ನುವಂತಹ ಮಾತುಗಳನ್ನು ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Kendaganna GB Sargur, Indian TV, Mysuru.